ನಮಸ್ಕಾರ ವೀಕ್ಷಕರೇ, ನಾಳೆ ಹುಣ್ಣಿಮೆ ಅಂದರೆ ಬನದ ಹುಣ್ಣಿಮೆ, ಬನಶಂಕರಮ್ಮನ ಜಾತ್ರೆ. ಹಾಗೆಯೇ ಬನಶಂಕರಮ್ಮನ ವಿಶೇಷ ದೇವಸ್ಥಾನಗಳಲ್ಲಿ ಪೂಜೆ ಹಾಗೂ ಜಾತ್ರೆ, ರಥೋತ್ಸವ ಆರಂಭವಾಗುತ್ತದೆ. ಹಾಗೆಯೇ ಇನ್ನೊಂದು ವಿಶೇಷ ದಿನವೂ ನಾಳೆಯಿಂದನೇ ಆರಂಭವಾಗುತ್ತದೆ. ಅದು ಏನೆಂದರೆ magha snana. ಮಾಘಸ್ನಾನದ ಬಗ್ಗೆ ಸಾಕ್ಷಾತ್ ವಿಷ್ಣು ದೇವರೇ ಹೇಳಿದ್ದಾರೆ. ಹೇಗೆ ಅಂದರೆ, magha snana ಮಾಡುವುದರಿಂದ ಯಾವ ರೀತಿಯ ನಮಗೆ ಫಲಗಳು ದೊರೆಯುತ್ತವೆ, ಹಾಗೆಯೇ ಯಾವ ಸಮಯದಲ್ಲಿ ಮಾಘಸ್ನಾನವನ್ನು ಮಾಡಬೇಕು ಎನ್ನುವುದನ್ನು ಹೇಳುತ್ತಾರೆ. ಅದಕ್ಕೆ ಬೆಳಗ್ಗೆ 4ರಿಂದ 6ರವರೆಗೆ ಮಾಡುವಂತಹ ಸ್ನಾನ ಅತ್ಯಂತ ಫಲಪ್ರದವಾಗಿರ್ತದೆ. ಅಷ್ಟೇ ಅಲ್ಲ, ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಟ್ಟು ಆದಿತ್ಯ ಹೃದಯವನ್ನು ಪಠಣೆ ಮಾಡಬೇಕು. ಮಾಘಸ್ನಾನದ ಪುರಾಣವನ್ನು ಓದಬೇಕು, ಇಲ್ಲವೇ ಕೇಳಿ ತಿಳಿಯಬೇಕು. magha snana ಮತ್ತು ಮಾಘ ಪುರಾಣಗಳನ್ನು ಓದುವುದರಿಂದ ಯಾರು ಯಾರು ಯಾವ ರೀತಿ ಫಲವನ್ನು ಪಡೆದಿದ್ದಾರೆ ಮತ್ತು ಅದರ ಮಹತ್ವವನ್ನು ದಿನಾಲೂ ಒಂದೊಂದು ಅಧ್ಯಾಯದಂತೆ ಓದಿ ತಮಗೆ ತಿಳಿಸುತ್ತಾ ಹೋಗುತ್ತೇನೆ.